ಎಲ್ಲ ಕಡೆ ಹೆವಿ ಮಳೆ ಆಗ್ತಾಯಿದೆ ಅಂತೆ. ಘಾಟ್ ಸೆಕ್ಷನ್ ಬೇರೆ ಹೋಗ್ತಾಯಿದ್ದೀವಿ, ಸ್ವಲ್ಪ ಹುಷಾರಾಗೆ ನೋಡ್ಕೊಂಡು ಹೋಗ್ಬೇಕು. ಬ್ರೋ ಯಾಕೆ ಒಳಗೆ ಬಂದ್ವಿ? ನಾವು ಮೇನ್ ರೋಡಲ್ಲಿ ಹೋಗ್ಬೇಕಾಯ್ತು. ಹಾಂ, ಓ ಓ ಮ್ಯಾನ್, ಫುಲ್ ತುಂಬಿಡಿದೆ. ನೈಸ್. ಯಾವ್ದೋ ಯಾವ್ದೋ ಮನೆಗೆ ನುಗ್ಬಿಟ್ಟಿದ್ವಿ ಈಗ. ಗೂಗಲ್ ಗೂಗಲ್ ಮ್ಯಾಪ್ ನೋಡ್ಕೊಂಡು ಯಾವುದೋ ಮನೆಗೆ ನುಗ್ಬಿಟ್ಟಿದ್ವಿ. ಅವರೆಲ್ಲ ಗಾಬರಿ ಆಗ್ಬಿಟ್ಟಿರೋರು, ನಾವೆಲ್ಲ ಹಿಂಗೆ ಜಾಕೆಟ್ ಗಿಕೆಟ್ ಹಾಕೊಂಡ್ಬಂದು. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ ಬೈಕ್ ಬೈಕ್ ಮೇಲೆ ಪ್ರತ್ಯಕ್ಷ, ಅದು ರೋಡ್ trip ಪಿಗೆ ಅಂತಲೇ. ಸೊ ಈಗ ಬೆಳಗಿನ ಜಾವ ಐದೂವರೆ. ತುಂಬ ದಿನ ಆದಮೇಲೆ ರೈಡ್ ಮಾಡ್ತಾಯಿದ್ವಿ ಮತ್ತೆ, ಬಟ್ trip ಪಿಗೆ ತುಂಬ ದಿನಗಳ ನಂತರ. ಸೊ ಇನ್ನೇ ಮಾಮೂಲಿ ಟೈಮ್ ಆಗುತ್ತೆ, ನಾಲ್ಕು ಗಂಟೆ ಅಂದಿದ್ದು, ಇನ್ನೂ ಐದೂವರೆ. ನಾನು ರೆಡಿಯಾಗಿದ್ದೆ, ಬೇರೆಯವ್ರು ಇನ್ನೂ ರೆಡಿಯಾಗಿಲ್ಲ ಅಂದರು. ಸೊ ಅವ್ರು ಓಕೆ ಅಂದಮೇಲೆ ಹೊರಡ್ತಾ ಇದ್ದೀನಿ. ಮಾಮೂಲಿ ಹೋದ ಸತಿ ಸಿಕ್ದಂಗೆ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರನೇ ಮೀಟ್ ಪಾಯಿಂಟ್, ಅಂದರೆ ಫ್ಲೈಓವರ್ ಆದಮೇಲೆ. ಪವ ಫುಲ್ ಟ್ಯಾಂಕ್ ಹಾಕ್ಸಿದ್ದೆ ಲಾಸ್ಟ್ ವೀಕು, ಹಾಗಾಗಿ ಲಾಸ್ಟ್ ವೀಕಿಂದ ತೆಗ್ದೇ ಇರಲಿಲ್ಲ ಗಾಡಿ. ರೇಂಜ್ ತ್ರೀ ತರ್ಟಿ ತ್ರೀ ತೋರಿಸ್ತಾ ಇದೆ, but three hundred almost. Already signals start ಆಗಿದೆ.
ಫೋನ್ ಬರ್ತಾಯಿದೆ, ನೋಡೋಣ ಯಾರ್ದು ಅಂತ. ಯಾರು ನಮ್ಮವ್ರದ್ದೇ ಇರ್ತವೆ. ಹಾಂ, ಈ ಸತಿ ಬರೀ ಕ್ಲಿಯರ್ ವೈಸರ್ ಹಾಕ್ತಾಯಿದ್ದೀನಪ್ಪ. ಮಳೆ ಗಿಳೆ ಬಂದರೆ ರೈನ್ಬೋ ವೈಸರಲ್ಲಿ ವಿಸಿಬಿಲಿಟಿ ಕಮ್ಮಿ ಆಗಿಬಿಡುತ್ತೆ, ಅಂದರೆ ಡಾರ್ಕ್ ಆಗಿಬಿಡುತ್ತಲ್ಲ, ಆಮೇಲೆ ಮಳೆಯಲ್ಲೂ ವಿಸಿಬಿಲಿಟಿ ಕಮ್ಮಿ ಆಗುತ್ತೆ. ಸೊ ಫುಲ್ ಕ್ಲಿಯರ್ ವೈಸರು, ನಾನು ರೈನ್ಬೋ ವೈಸರ್ ಇಟ್ಟೇ ಇಲ್ಲ ಈ ಸತಿ. ನಮ್ಮವ್ರು ಇಲ್ಲೇ ಎಲ್ಲೋ ಇರಬೇಕು, ಅಲ್ಲಿದ್ದಾರೆ ಕೆಳಗೆ. ಸೊ ಸಿಗೋಣ. ಈಗ ಹಾಸನ ಹೈವೇ ನೆಲಮಂಗ್ಲಿಂದ ಲೆಫ್ಟು. ಟೈಮು ಏಳು ಗಂಟೆಗೆ ಇನ್ನು ನಾಲ್ಕು ನಿಮಿಷ. ಫುಲ್ ಫುಲ್ ಲೇಟ್ ಆಯಿತು, ನಾವು ಅಂದ್ಕೊಂಡಿಕ್ಕಿಂತ ಲೇಟಾಗಿದೆ ನಾವು ಬಿಟ್ಟಿದ್ದು. ಅಯ್ಯೋ ಭಾಳ ಹೈವೇ ಎಲ್ಲ ಭಾಳ ರಶ್ ಇತ್ತಪ್ಪ. ನಾಲ್ಕು ದಿನ ರಜೆ ತೊಗೊಂಬಿಟ್ಟಿರ್ತಾರೆ ಆಲ್ಮೋಸ್ಟ್ ಆಲು. ಸೊ ಹಂಗಾಗಿ ಹೈವೇನೇ ಒಳ್ಳೆ ಬೆಂಗಳೂರು ಒಳಗಿದ್ದಂಗಿತ್ತು. ಮೂರು ಗಾಡಿ, ಇನ್ನೊಬ್ಬ ಮಿಸ್, ಅವ್ನು ಊರಿಗೆ ಹೋದ. ಲಾಸ್ಟ್ ಟೈಮ್ ಬಂದಿದ್ನಲ್ಲ ಅವನು. ರೈಡ್ ಹೋಗ್ದಲ್ಲೇ ಭಾರಿ ದಿನ ಆಗಿತ್ತು. ಅಂದರೆ ಪ್ಲ್ಯಾನ್ ಮಾಡ್ತಾಯಿದ್ವಿ ಇಲ್ಲಿಗೇನ ನಾಲ್ಕು ದಿನ ಅಂದ್ಕೊಂಡ್ವಿ. ಇವನಿಗೆ ಭಾನುವಾರ ಫಂಕ್ಷನ್ ಇದೆ ಒಬ್ಬಂಗೆ, ಹಂಗಾಗಿ ಸ್ಯಾಟರ್ಡೆ ರಿಟರ್ನ್ ಆಗಬೇಕಾಗತ್ತೆ. ಸ್ಯಾಟರ್ಡೆ ಲೇಟ್ ನೈಟ್ ಆಗ್ಬೋದು ರಿಟರ್ನ್ ಎಲ್ಲ. ಹಾಸನ್ಗೆ ಹೋಗ್ಬಿಟ್ಟು ಅಲ್ಲಿಂದ ನೋಡೋಣ. ಈ ಚೆಸ್ಟ್ ಪ್ರೊಟೆಕ್ಟರ್ ಇರ್ತಾವಲ್ಲ, ಅದು ಒಳ್ಳೇದಪ್ಪ, ಗಾಳಿ ಹೊಡೆಯಲ್ಲ ಎದೆಗೆ. ನಾವೇನು trip ಕ್ಯಾನ್ಸಲ್ ಆಗುತ್ತೆ ಅಂದ್ಕೊಂಡಿದ್ವಿ, ಒಬ್ರಿಗೆ ಸ್ವಲ್ಪ ಹುಷಾರಿಲ್ಲ ನಿನ್ನೆ, ಆಮೇಲೆ ಎಲ್ಲ ಸರಿ ಹೋದರು. ಸೊ ಬೆಳಗ್ಗೆ ನಿನ್ನೆ ನೈಟ್ ಗೋ ಕನ್ಫರ್ಮ್ ಮಾಡಿ ಪ್ಯಾಕ್ ಮಾಡ್ಕೊಂಡು ಹೊರಟ್ಬಿಟ್ವಿ ಇವತ್ತು. ವೆದರು ಹಿಂಗೆ ಇದ್ದರೆ ಒಳ್ಳೆಯದು. ಎಲ್ಲ ಕಡೆ ಹೆವಿ ಮಳೆ ಆಗ್ತಾಯಿದೆ ಅಂತೆ. ಘಾಟ್ ಸೆಕ್ಷನ್ ಬೇರೆ ಹೋಗ್ತಾಯಿದ್ವಿ, ಸ್ವಲ್ಪ ಹುಷಾರಾಗೆ ನೋಡ್ಕೊಂಡು ಹೋಗ್ಬೇಕು.
ನೂರೈವತ್ತು ಕಿಲೋಮೀಟ್ರ್ ಹಾಸನು. ಅಲ್ಲಿಗೆ ಹೋದ್ಮೇಲೆ ನಾವು ರೂಟು ಚೇಂಜ್ ಆಗೋದು. ಅಲ್ಲಿಂದ ರೂಟ್ ಹಾಕೋಬೇಕು. ಅದು ಕಾಗೆನಹಾರ ವ್ಯೂ ಪಾಯಿಂಟಿಗೆ ಡೈರೆಕ್ಟ್ ನಾವು ಹೋಗ್ಬೇಕು ಅಂದ್ಕೊಂಡಿರೋದು. ನೋಡೋಣ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಹೋದ ಸತಿ ಎಲ್ಲ ಬ್ಯಾಗು ಹ್ಯಾಂಗ್ ಮಾಡಿದರು, ಈ ಸತಿ ಎಲ್ಲ ಕಟ್ಬಿಟ್ಟಿದ್ದಾರೆ ಬೈಕಿಗೆ. ಸುಮ್ಮನೆ ಚೇಸಿಂಗು ಇವೆಲ್ಲ ಮಾಡಬಾರ್ದು. ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು. ವೆದರ್ ಹಿಂಗೆ ಇದ್ದರೆ ಒಳ್ಳೇದು ಮರೆಯ, ಇಲ್ಲಾಂದರೆ ಕಷ್ಟ ಇದೆ. ಮತ್ತು ವ್ಲಾಗು ಮಾಡೋಕ್ಕಾಗಲ್ಲ, ಕವರ್ ಕಟ್ಬಿಡ್ಬೇಕಾಗತ್ತೆ. ಮಲ್ಲಿಗೆ ಇಡ್ಲಿ, ಬೆಣ್ಣೆ ದೋಸೆ. ಸೊ ಹಾಯ್ ಹಾಯ್, ಎಲ್ಲ ತಿಂಡಿ ಮಾಡೋಕ್ಕೆ ನಿಲ್ಸಿದ್ದೀವಿ. ಬೈಕ್ಗಳೆಲ್ಲ ಇಲ್ಲೇ ಇದಾವೆ. ಅವ್ರು ಆಲ್ರೆಡಿ ತಿಂಡಿ ತಿಂತವ್ರೆ, ಮಲ್ಲಿಗೆ ಇಡ್ಲಿ ದೋಸೆ. ಸೊ ತಿನ್ನೋಕೆ ಸ್ಟಾರ್ಟ್ ಮಾಡೋಣ. ಇವಾಗ ತಿಂಡಿ ತಿಂದದ್ದಾಯಿತು, ಇಡ್ಲಿ ವಡೆ ಬಾತ್. ಈಗ ಬ್ಯಾಕ್ ಆನ್ ರೋಡ್, ಡೆಸ್ಟಿನೇಷನ್ ಕಡೆಗೆ. ಹಾಸನಿಂದ ತರ್ಟಿ ಕಿಲೋಮೀಟರ್ಸ್ ಏನೋ ಇದೆ ಅಷ್ಟೇ. ಅಲ್ಲಿಗೆ ಹೋಗಿ ರೂಟ್ ಹಾಕೊಂಡು ಕಾಗಿನಹಾರ ಕಾಗಿನಹಾರ ವ್ಯೂ ಪಾಯಿಂಟು. ನಮ್ಮ ಗಾಡಿ ಹತ್ತಲ್ಲ ಅದು, ಡ್ರೈ ಇದ್ದರೆ ಹತ್ಬೋದೇನೋ, ಅದು ನೋಡಿಲ್ಲ ನಾನು ರೋಡು. ಯಾರು ನೋಡಿದರೆ ಹತ್ತಿಸ್ಬೋದು ಅಂದರೆ ಹತ್ತಿಸ್ಬೋದು, ಇಲ್ಲಾಂದ್ರೆ ಇಲ್ಲ. ಡ್ರೈ ಇದ್ದರೆ ಮಣ್ಣು ರೋಡ್ ಇದ್ದರೆ ಹೊಡಿತೀನಿ, ಬಟ್ ಇಲ್ಲಾಂದ್ರೆ ಆಗಲ್ಲ. ಅದಕ್ಕೆ ಅಡ್ವೆಂಚರ್ ಬೈಕ್ ಅನ್ನೋದು. ಇಲ್ಲ, ನೇಕೆಡ್ ಬೈಕಾದರೂ ಹತ್ತಿಸ್ಬಿಡ್ಬೋದು. ನಾನು ಗ್ಲಾಮರಲ್ಲಿ ಆ ಕಡೆ ಮಂಗಳೂರು ಆಗುಂಬೆ ಘಾಟ್ ಮೇಲೆಲ್ಲ ಹೋದಾಗ ಮಂಗಳೂರಲ್ಲಿ ಮಂಗಳೂರಿಗೆ ಅವಾಗೆಲ್ಲ ಯಾವುದಾದ್ರು ಫಾಲ್ಸಿಗೆ ಹೋಗಿದ್ವಪ್ಪ, ಅಲ್ಲೇ ಹೆವಿ ಆಫ್ ರೋಡು, ಗ್ಲಾಮರಲ್ಲೇ ಹೊಡೆದಿದ್ದು. ಹಾಗಾಗಿ ಯಾವ ಬೈಕ್ ಬೇಕಾದ್ರೂ ಹತ್ತಿಸ್ಬೋದು, ಬಟ್ ಇಂಥವು ಬಿಟ್ಟು ಅಷ್ಟೇ. ಅದು ಅದೇ ಮಜಾ ಆ್ಯಕ್ಚುಲಿ, ಆರಾಮಾಗಿ ಫ್ರೀಯಾಗಿ ಹೊಡಿಬೋದು ಗಾಡಿ. ಇವು ಹೈವೇಗೆ ಟೂರಿಂಗ್ ಮಾಡ್ಬೋದು ಈ ಥರ ಸ್ವಲ್ಪ, ಇದಕ್ಕಿಂತ ಸ್ವಲ್ಪ ಲೈಕ್ ಮಣ್ಣು ರೋಡ್ ಇದ್ದರೂ ಹೊಡಿಬೋದು ಆರಾಮಾಗಿ. ವೆಯ್ಟು ಕೈಗೆ ಬೀಳುತ್ತೆ.
ಇವ್ರು ನೋಡು, ನಮ್ಮವರು ಆರಾಮಾಗಿ ಹೊರ್ಕೊಂಡು ಕೈ ಬೇರೆ ಹಿಡ್ಕೊಂಡು ಕುಂತವ್ರೆ, ನಮಗೆಲ್ಲ ಉರಿಸ್ಕೊಂಡು ಸಖತ್ ಉರಿಸ್ತವ್ರೆ ಆರಾಮಾಗಿ ಹಿಂದೆ ಕೂತ್ಕೊಂಡು. ಅವ್ರು ಎಕ್ಸ್ಟೆಂಡರ್ ಹಾಕ್ಸಿದ್ದಾರೆ, ಲಾಸ್ಟ್ ಟೈಮ್ ಹಾಕ್ಸಿರ್ಲಿಲ್ಲ. ಬ್ಯಾಗ್ ಇಡೋಕ್ಕೆ ಎಕ್ಸ್ಟೆಂಡರ್ ಇದೆ ಈಗ. ಸೂಪರ್ ರೋಡ್ ಮಾತ್ರ ಸೆಕ್ಸಿ ಗುರು, ಸೂಪರ್. ಗಿಡಗಳು, ಮರಗಳು, ನಾವುಗಳು, ರೋಡ್ಗಳು ಮಸ್ತ್. ಹಾಸನ್ ಸಿಟೀಲಿದ್ದೀವಿ. ಹಾಸನ್ ಸಿಟಿ ಎಲ್ಲ ಎಂಟ್ರೆನ್ಸ್. ಬ್ರೋ ಯಾಕೆ ಒಳಗೆ ಬಂದ್ವಿ? ನಾವು ಮೇನ್ ರೋಡಲ್ಲಿ ಹೋಗ್ಬೇಕಾಯ್ತು. ಹಾಂ ಓ ನಡಿ ನಡಿ. ನಮ್ಮ ಸರ್ ಫ್ರೆಂಡನ್ನು ಮೀಟ್ ಮಾಡಕ್ಕೆ ಹೋಗ್ತಾಯಿದ್ದೀವಿ. ಸೊ ಇವಾಗ ಹಾಸನಲ್ಲಿದ್ದೀವಿ. ಈಗ ಎಳ್ನೀರು ಕುಡ್ದಾಯ್ತು. ಇಲ್ಲೆಲ್ಲೋ ಜಿಲ್ಲಾ ಕ್ರೀಡಾಂಗಣ ಹಾಸನ ಅಲ್ಲಿದ್ದೀವಿ. ಇಲ್ಲಿದೆ ನೋಡಿ, ಗಾಡಿಗಳಲ್ಲಿ ನಿಂತಿದ್ದಾವೆ. ಲೇಟ್ ಆಯಿತು, ನಿಮ್ಮ ಫ್ರೆಂಡ್ ಫ್ರೆಂಡ್ನ ಮೀಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮದಕ್ಕೆ ಪೆಟ್ರೋಲು ಮೂರು ಲೈನ್ ಇದೆ ಇನ್ನು. ನೈಂಟಿ ಏಯ್ಟಿ ಫೈವ್ ನೈಂಟಿ ಇದ್ವಲ್ಲ, ಮೈಲೇಜ್ ಬಂದಿಲ್ಲ. ಬಟ್ ಟೂ ಲೀಟರ್ ನಮ್ದಲ್ಲ ಅಂತ ಎತ್ತಿಡ್ಬೇಕಲ್ಲ, ಫ್ಯೂಯಲ್ ಪಂಪ್ ಇರುತ್ತಲ್ಲ, ಹಾಗಾಗಿ ರೆಡ್ಡಿಗೆ ಬಂದ ತಕ್ಷಣ ಹಾಕಿಸ್ಬಿಡ್ಬೇಕು. ಇನ್ನೂ ರೆಡ್ಡಿ ಬಂದಿಲ್ಲ, ಇನ್ನೊಂದು ಪಾಯಿಂಟ್ ಆದಮೇಲೆ ಬರುತ್ತೆ. ನೇಚರ್ ಕಾಲಿಂಗ್ ಅಂತೆ ಅವನಿಗೆ, ಒಂದಕ್ಕೆ ಹೋಗ್ಬೇಕು. ಬಿಸಿಲು ಸರಿಗೈತೆ ಮರೆಯ. ಇನ್ನೊಂದು ಅರ್ಧ ಇನ್ನೊಂದು ಕಿಲೋಮೀಟ್ರ್ ಆಯ್ತಾರೆ ರೆಡ್ಡಿ ಬಂದಿರೋದು. ಇನ್ನೆರಡು ಅದೇ ಫ್ಯೂಯಲ್ ಪಂಪಿಗೆ ಬೇಕಲ್ಲ ಎರಡು ಲೀಟ್ರ್ ಅಷ್ಟು. ಪವರ್ ಏನಾರು ಐತಾ ಇಲ್ಲ? ಹಾಂ, ಪವರ್ ಐತಾ ನಾರ್ಮಲ್ಲ? ಅವ್ರಿಗೆ ಹಾಕ್ತೀನಿ
ಅದು ಹಾಕ್ತಾರೆ ನಿಮಗೆ
ಫುಲ್ ಟ್ಯಾಂಕ್.
Full tank.
ಸರಿ, ನಮ್ಮವೆಲ್ಲ ತೆಗಿಬೇಕು. ಹಾಂ,
ಪೆಟ್ರೋಲ್ ಎಷ್ಟಿದೆ ನೋಡು,
ಯಾರ್ದ?
ರೇಟ್ ನೋಡ್ಲಾ?
ಏಕೆ ಯಾವುದೋ ಬ್ರಿಡ್ಜ್ ಬಂತು. ಸಖತ್ತಾಗಿದೆ ಇಲ್ಲಿ ನೋಡು ಗುರು. ಓ ಮ್ಯಾನ್, ಫುಲ್ ತುಂಬಿಡಿದೆ. ನೈಸ್.
Super super ಆಗಿದೆ ಮಾತ್ರ. ಸೊ ಇಲ್ಲೊಂದು ಕೆರೆಗೆ ಸಿಕ್ತು, ಇಲ್ಲಿ ನಿಂತ್ಕೊಂಡು ಫೋಟೋ ಶೂಟ್ ಎಲ್ಲ ಆಯ್ತು. ಈಗ ಫೋಟೋ ಶೂಟ್ ಎಲ್ಲ ಮಾಡಿಸಿ ಇಲ್ಲಿ ನೋಡಿ ಇವ್ರು ಡ್ಯಾನ್ಸ್ ಮಾಡ್ತಾರೆ. ಇವರು ಎಲ್ಲ ವೀಡಿಯೋಸು ಎಲ್ಲ ಆಯಿತು. ಅವ್ನು ಇನ್ನೂ ಫೋಟೋ ಶೂಟ್ ಮಾಡ್ಸ್ಕೊಂತವನೆ. ಉಯ್, ಶೇಕ್ ಆಗ್ತಾ ಇದೆ, ಶೇಕು ಲಾರಿ ಹೋಗಿದ್ಗೆ. ಏನು ಶೇಕ್ ಆಯ್ತು ಗುರು, ಅದು ಬೀಮ್ ಇರ್ತಾವಲ್ಲ ಮಧ್ಯ, ಅದಕ್ಕೆ ಸಖತ್ತಾಗಿದೆ ನೋಡಿ ಹೆಂಗಿದೆ ವ್ಯೂ. ಬಿಸಿಲೈತೆ ಗುರು, ಬಿಸಿಲೈತೆ, ಹಂಗಾಗಿ ಸೆಕೆ, ಫುಲ್ ಸೆಕೆ. ಒಳಗೆಲ್ಲ ನೆಂದೋಗ್ಬಿಟ್ಟೈತೆ ಟೀ ಶರ್ಟ್. ಅಲ್ಲೋ ಕಡೆನೂ ಸಖತ್ತಾಗಿದೆ, ಸೇಮ್ ಬ್ಯೂಟಿಫುಲ್. ಹಾಗೇನಾರ ಇನ್ನೂ ಹೋಗ್ಬೇಕು, ಭಾರಿ ದೂರ. ಪೆಟ್ರೋಲು ಫುಲ್ ಆಯಿತು. ಇದು ಕ ಗಟ್ಟಿಯಾಗಿ ಕುಂತೈತಪ್ಪ, ಪರವಾಗಿಲ್ಲ, ಗಟ್ಟಿಯಾಗಿ ಕುಂತೈತೆ. ಸರಿ, ಗಾಡಿ ಸಿಗೋಣ. ಇದು ಮಳೆ ಆಗಿರೋದಕ್ಕೆ, ಇಲ್ಲ ಅಂದಿದ್ರೆ ಡ್ರೈ ಆಗಿರೋದು. ಸಕಲೇಶ್ಪುರ, ಹೊಳಪೇಟೆ. ಗಾಡೀಲಿ ಫುಲ್ ಟ್ಯಾಂಕ್ ಇದ್ದರೆ ಧೈರ್ಯ ಜಾಸ್ತಿ. ಹಾಂ, ಸ್ಕೂಲ್ ಒಳಗೆ ಸ್ಟಾರ್ಟ್ ಮಾಡ್ತಾನೆ ನೋಡಲ್ಲಿ. ಬಾಯ್ ಬಾಯ್. ಓ ನೈಸ್, ಸಾಕತ್ತಪ್ಪ. ಬೇಗ ಹೋಗೋರು ಇಂಥ ರೈಡ್ಗಳು. ಕೆಲಸ ಮಾಡಿ ಮಾಡಿ ಸಾಕಾಗೋಗಿರುತ್ತೆ. ಈ ಥರ ನೇಚರಿಗೆ ಬಂದಾಗ ಕೂಲು, ಮೈಂಡು ಕೂಲ್ ಆಗುತ್ತೆ, ಒಳ್ಳೆ ಏರ್ ಸಿಗುತ್ತೆ. ಏನ್ ಗುರು ಎಲ್ಲೆಲ್ಲ ಹೋಗ್ತಾಯಿದ್ದೀವಿ, ಅಯ್ಯಯ್ಯೋ.
ಎಲ್ಲೆಲ್ಲಿಂದ ಎಲ್ಲೆಲ್ಲಿಂದ ಹೊರಗೆ ಬಂದ್ವು ಹೋಗುತ್ತೆ.
Blame it on me. You're just too scared to be lonely. No one's safe from the reaper. Not a saint nor a sinner. Rage under my skin, slowly descending to madness. Let it spread like a virus. Be a friend with the violence. Help, there's blood on my hands. Somebody save me from myself. I'm off of the meds and it might get hideous. Why so serious? Run for your life cause it might get hideous. Why so serious? Change, can you spare some? Never mind, I forgot where I came from. Like wolves in the darkness, we've adapted to blindness. Fall asleep with the sirens. Help, there's blood on my hands. Somebody save me.
Already ಇನ್ನೂರ ಐವತ್ತೇಳು ಕಿಲೋಮೀಟ್ರ್ ಆಗಿದೆ ಇವತ್ತು. ಬಟ್ ಈ ಬರೀ ಹೈವೇಲಿ ಮಾಡಿಬಿಟ್ರೆ ಬೋರ್ ಆಗ್ಬಿಡುತ್ತೆ. ಇಂಥ ಇಂಥ ಕಡೆ ಮಾಡಿದ್ರೆ ಬೋರ್ ಆಗಲ್ಲ. ಒಂದು ನೂರು ಕಿಲೋಮೀಟ್ರ್ ಇನ್ನೂರು ಕಿಲೋಮೀಟ್ರ್ ಬೇಜಾರೇ ಆಗಲ್ಲ ಇಲ್ಲಿ. ಮಳೆ ನಾವು ಹೊಡ್ತಿದ್ದಂಗೆ ಮಳೆ ಎಲ್ಲ ಕಡೆ ನಿಂತ್ಬಿಟ್ಟೈತೆ. ಹೋಗತ್ತೆ ಅಲ್ಲ, ಮಳೆಯಲ್ಲೂ ಕಷ್ಟ ಬಿಡಿ. ಸೂಪರ್, ವಾವ್ ಮ್ಯಾನ್, ಪಾ ಕಣ್ಣು ತುಂಬ್ಕೋಬೇಕು ಹಂಗೆ, ಎರಡು ಕಣ್ಣು ಸಾಲದು. ವಾವ್, ಓ ಸೂಪರ್, ಹೂಹೂ, ಆಸಮ್, ಬ್ಯೂಟಿಫುಲ್. ಹೆವಿ ಮಳೆ ಆಗಿದೆ ಗುರು ಈ ಕಡೆ. Wow, beautiful. ಹೂಹೂ, water crossing, warning warning warning. ಹಾಂ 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 ಮಳೆ ಬೇಕಿತ್ತ. ಹಾಂ, ಆನೆ ಆನೆ ಹಳೆದೈತೆ, ಹೋಯ್ತೆ, ಪಾಸ್ ಐತೆ. ಚೇಂಜ್ ಚೇಂಜ್ ಮಾಡಿಸ್ತಾ? ಹೌದಾ? ಆ ಬ್ಲ್ಯಾಕ್ ಕಲರ್ ಐತೆ, ಆಯಿಲ್ ಹಾಕಿದಾರಲ್ಲ.
ಇವ್ರು ನೋಡಿ ಹೆಂಗೆ ಕೂತ್ಕೊಂಡವ್ರೆ, ಆರಾಮಾಗಿ ಸೋಫಾ ಮೇಲೆ ಕೂತಂಗೆ. ನಾವು ನಾಯಿ ಹರ್ಕೊಂಡಂಗೆ ಹೊಡಿತಾ ಇದೀವಿ, ನಾಯಿ ಹರ್ಕೊಂಡಂಗೆ ಹೊಡಿತಾ ಇದೀವಿ, ಸೋಫಾ ಮೇಲೆ ಕೂತಂಗೆ ಕೂತವ್ರೆ. ಬ್ರಾ ನೀರು ನೀರೈತೆ. ಹಾಂ ಬನ್ನಿ ಬನ್ನಿ, ಕ್ಲೀನಾಗಿ ಹಾಕಿ. ಸಖತ್ ಹೊಡಿ, ಮಾ ಉಜ್ಬೇಡಿ ಉಜ್ಬೇಡಿ. ಬಂದೆ ಬಂದೆ. ಇದೆಲ್ಲಿ ಹೋಗ್ತಾಯಿದ್ದೀವಿ ಮರಯ್ಯ? ಅದ್ರ ಎಷ್ಟೊತ್ತಿಗೆ ಹೋಗ್ತಿದ್ದೀವಿ ಮರಯ್ಯ? ಕರೆಕ್ಟಾಗಿ ರೂಟ್ ಹಾಕೋರ ಏನು ಕತೆ ಬ್ರಾ? ನಡ್ರಿ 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 ನಡ್ರಿ, ಯೂ ಟರ್ನ್ ನೋಡಿ ಅಣ್ಣ. ನನ್ಗೆ ಗೊತ್ತಾಯ್ತು, ಬೆಟ್ಟದ ಆಪೋಸಿಟ್ ಹೋಗ್ತಾ ಇದೀವಿ. ಬ್ರೋ ನಾವು ಬೆಟ್ಟದ ಆಪೋಸಿಟ್ ಹೋಗ್ತಾ ಇಲ್ವಾ? ಬೆಟ್ಟದ ಆಪೋಸಿಟ್ ಹೋಗ್ತಾ ಇಲ್ವಾ?
ಗೊತ್ತಿಲ್ಲ ಬ್ರೋ ಯಾವ ಬೆಟ್ಟ ಅಂತ.
ಅಲ್ಲೆಲ್ಲ ಜನ ನಿಂತಿದ್ದು ನೋಡಿದೆ, ಅಂದರೆ ಮೇಲೆ ಟಾಪಲ್ಲಿ. ಬಟ್ ನಾವು ಲೆಫ್ಟಿಗೆ ಎಲ್ಲರೂ ಹೋಗ್ಬೇಕಿತ್ತ? ಏನಂತ ಹಾಕಿರ್ ನೋಡಿ, ಕೇಳೋಣ ಅಲ್ಲಿ. ಕೇಳ್ಕೊಂಬರಬೇಕಲ್ಲ.
ಅವ್ರಿಗೆ ಕೇಳಿ ಕೇಳಿ ಕೇಳಿ
ಹಿಂದೆಗಡೆ ಕೂತ್ಕೊಂಡ್ಬಿಟ್ಟಿಯಲ್ಲ ಹೇಳಿ.
ಇಲ್ಲಿ ಇಲ್ಲಿ ಪ್ರ ಪ್ರದೀಪ್ ಅವರೇ, ಅಲ್ಲಿ ಕೇಳಿ ಕೇಳಿ ಬಂದರು ಬಂದರು. ಹಾಂ, ಓ ಅಲ್ಲಿತ್ತು ದೇವಸ್ಥಾನ. ಹ್ಞೂ, ಸದ್ಯ ನಾ ತಿರುಗಿಸ್ಲಿಲ್ಲ ಕಲ, ಹಿಂಗೆ ತಿರುಗಿಸಿದ್ರೆ ಅಲ್ಲಿ ಹೋಗಿ ಬಂದು ಮಾಡ್ಕೊಂಬರ್ಬೇಕು. ಯಾವ್ದೋ ಯಾವುದೋ ಮನೆಗೆ ನುಗ್ಗಿಬಿಟ್ಟಿದ್ವಿ ಈಗ. ಗೂಗಲ್ ಗೂಗಲ್ ಮ್ಯಾಪ್ ನೋಡ್ಕೊಂಡು ಯಾವುದೋ ಮನೆಗೆ ನುಗ್ಗಿಬಿಟ್ಟಿದ್ವಿ. ಅವರೆಲ್ಲ ಗಾಬರಿ ಆಗ್ಬಿಟ್ಟಿರೋರು, ನಾವೆಲ್ಲ ಹಿಂಗೆ ಜಾಕೆಟ್ ಗಿಕೆಟ್ ಹಾಕೊಂಡ್ಬಂದು. ನೋಡಿದ್ರು ಎಂಥ ಚಂದ ಉಂಟು. ಏನು ವ್ಯೂ ಇದೆ ಗುರು. ಹ್ಞೂ, that smell, the fresh smell, freshness feel ಆಗ್ತಾಯಿದೆ.